ಮಧುಗಿರಿ ತಾಲೂಕಿನ ವೀರನಾಗೇನಹಳ್ಳಿ ಗ್ರಾಮದಲ್ಲಿ ಮಂಗಳವಾರ ಬೆಳಿಗ್ಗೆ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಅರವತ್ತಾರು ವರ್ಷದ ರೈತ ಗೋಪಾಲಪ್ಪ ಅವರಿಗೆ ಕಾಡು ಹಂದಿ ಬೇಟೆಗೆ ಅಕ್ರಮವಾಗಿ ಇಟ್ಟಿದ್ದ ಸಿಡಿಮದ್ದು ಸ್ಫೋಟಗೊಂಡು ಗಂಭೀರ ಗಾಯಗಳಾಗಿವೆ.
ಇನ್ನೊಂದ್ಸಲಿ ಯಾರು ಇಡಬಾರ್ದು. ಇನ್ನೊಂದ್ಸಲಿ ಯಾರು ಇಡಬಾರ್ದು.
ಸಿಡಿಮದ್ದು ಸ್ಫೋಟದ ಶಬ್ದಕ್ಕೆ ಆತಂಕಗೊಂಡ ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿ ಗಾಯಾಳುವನ್ನು ರಕ್ಷಿಸಿದ್ದಾರೆ.
ಹೇಗಿದೆ?
ತಕ್ಷಣವೇ ಆಂಬ್ಯುಲೆನ್ಸ್ ಮೂಲಕ ಗೋಪಾಲಪ್ಪ ಅವರನ್ನು ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ.
ಆಯ್ತು. ಏನ್ ಘಟನೆ ನಡೆದಿದೆ ಕಾಳೆನಹಳ್ಳಿಯಲ್ಲಿ ಹಂದಿಗೆ ಅಂತ ಹೇಳ್ಬಿಟ್ಟು ಟೇಪ್ ಇಟ್ಟಿರ್ತಾರೆ.
ಜಮೀನಿನಲ್ಲಿ ಕಾಡು ಹಂದಿ ಹಾಗೂ ಇತರೆ ಪ್ರಾಣಿಗಳ ಬೇಟೆಗೆ ಕೆಲ ಕಿಡಿಗೇಡಿಗಳು ಅಕ್ರಮವಾಗಿ ಸಿಡಿಮದ್ದುಗಳನ್ನು ಇಡುತ್ತಿರುವುದು ರೈತರ ಜೀವಕ್ಕೆ ಮಾರಕವಾಗಿದೆ.
ಅದು ರೈತರು ಫಲಾನುಭವಿಗಳು ಬಿಟ್ಟು ಅದು ಬ್ಲಾಸ್ಟ್ ಆಗುತ್ತೆ. ಈ ತರ ಆಗದಿದ್ದಂಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಹಿತಿ ಕೊಡಬೇಕು ಜನಗಳಿಗೆ, ಹಂಗೆಲ್ಲ ಟೇಪ್ ಇಡಬೇಡ್ರಿ ಇದಕ್ಕೆ ಹಂದಿಗಳಿಗೋಸ್ಕರ ಅಂತ ಹೇಳ್ಬಿಟ್ಟು ಅದಕ್ಕೆ ಬೇಲಿ ವ್ಯವಸ್ಥೆ ಮಾಡಬೇಕು.
ಇಂತಹ ಅನಾಹುತಗಳು ಮರುಕಳಿಸಿದರೆ ನಮ್ಮ ಕುಟುಂಬಗಳ ಭವಿಷ್ಯವೇನು ಎಂದು ಗಾಯಗೊಂಡ ರೈತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನ್ ಗಸ್ತು ತಿರುಗೋದಿಲ್ಲ, ಇವೆಲ್ಲ ನೋಡ್ತಾ ಇರ್ಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು.
ಅರಣ್ಯ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಹಾಗೂ ಗಾಯಗೊಂಡ ರೈತ ಗೋಪಾಲಪ್ಪ ಅವರಿಗೆ ಸೂಕ್ತ
ಹಳ್ಳಿ ಹಳ್ಳಿ ಕಡೆ ಹೋದ್ರೆ ಹಳ್ಳಿ ಕಡೆ ಹೇಳಿಲ್ಲ ಅಂದ್ರೆ ಜನಗಳಿಗೆ ಹೆಂಗ್ ಗೊತ್ತಾಗುತ್ತೆ? ಅವ್ರ ಟೇಪ್ ಬಗ್ಗೆ ಗೊತ್ತಿದ್ರೆ ಅವ್ರು ಬಿಡ್ತಾನೆ ಇರ್ಲಿಲ್ಲ ಪಾಪ.
ಅಲ್ಲ ಸರ್, ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ಮಾಹಿತಿ?
ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಿಮ್ಮದು ಆಂಬುಲೆನ್ಸ್ ಬಂತಲ್ಲ, ನಿಮ್ಮದು ರಕ್ಷಣಾ ವೇದಿಕೆದು, ಮಧುಗಿರಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಆಂಬುಲೆನ್ಸ್ ಇರಲಿಲ್ವಾ?
ಈ ಸಂದರ್ಭದಲ್ಲಿ ತಾಲೂಕು ಕರವೇ ಅಧ್ಯಕ್ಷ ಎ ಶಿವಕುಮಾರ್ ಅವರು
ಅವ್ರಿಗೆ ಫೋನ್ ಮಾಡಲಿಲ್ವಾ? ನಿಮ್ಗೆ ಹೆಂಗೆ ಫೋನ್ ಮಾಡಿದ್ರು?
ನಾವು ದಯವಿಟ್ಟು
ಗಾಯಾಳುವನ್ನು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ
ಹಾಂ ಹಾಂ
ಯಾರೋ ಒಬ್ರು ಅಂತ ಫೋನ್ ಮಾಡಿದ್ರು ನಮಗೆ.
ದೊರಕಿಸಲು ಸಹಕಾರ ನೀಡಿದ್ದಾರೆ.
ಸರಿ, ನಮ್ಮ ಸಂಘಟನೆಯವ್ರಿಗೆ ಪ್ರಧಾನ ಕಾರ್ಯದರ್ಶಿ, ನಮ್ಮ ಸಂಘಟನೆ ಕಾರ್ಯದರ್ಶಿ ಬಾಬು ಅವ್ರಿಗೆ ಕಾಲ್ ಮಾಡಿದ್ರು.
ಅರಣ್ಯ ಇಲಾಖೆಯಿಂದ ತಕ್ಷಣ ಪರಿಹಾರ ನೀಡಬೇಕೆಂದು ಅವರು
ಹ್ಞೂ
ಅವ್ರು ನಮಗೆ ಮಾಡಿದ್ರು.
ಒತ್ತಾಯಿಸಿದ್ದಾರೆ.
ಹ್ಞೂ
ಅರ್ಜೆಂಟ್ ಗಾಡಿ ತೊಗೊಂಡೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಸರ್ಕಾರಿ ಹಾಸ್ಪಿಟ್ಲ್, ಮಧುಗಿರಿ ಹಾಸ್ಪಿಟ್ಲ್ ತಂದು ಇಲ್ಲಿ ಅಡ್ಮಿಟ್ ಮಾಡಿ ಫಸ್ಟ್ ಏಡ್ ಮಾಡಿ.
ಓಕೆ ಸರ್, ತುಂಬ ಒಳ್ಳೆಯದು.